SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. An hour of planning can save you 10 hour of doing. ಅಂದರೆ ನೀವು ಕರೆಕ್ಟಾಗಿ ಕುತ್ಕೊಂಡು ಒಂದು ತಾಸು ಪ್ಲ್ಯಾನ್ ಮಾಡಿದ್ರೆ ಅನ್ನೆಸರಿ 10 ತಾಸು ನೀವು ಟೈಮ್ ವೇಸ್ಟ್ ಮಾಡೋದನ್ನು ತಪ್ಪಿಸ್ಬೋದು. ಅದೇ ರೀತಿ ನಾವೊಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಔಟ್ ಆಫ್ ಔಟ್ ಅಂಕ ಗಳಿಸ್ಬೇಕಾದ್ರೆ ಆ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡಬೇಕು. ಜೊತೆಗೆ ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿದಷ್ಟು ನಮ್ಮ ಗುರಿಯ ಕಡೆಗೆ ನಿಖರವಾಗಿ ಹೋಗೋದಕ್ಕೆ ನಮಗೆ ಭಾಳಷ್ಟು ಹೆಲ್ಪ್ ಆಗ್ತೈತಿ. ಔಟ್ ಆಫ್ ಔಟ್ ಮಾಡೋದಕ್ಕೆ ಯಾವ ಅಧ್ಯಾಯಕ್ಕೆ ಎಷ್ಟು ಆದ್ಯತೆ ಕೊಡಬೇಕು, 3 ಅಂಕದ ಪ್ರಶ್ನೆ ಯಾವ ಅಧ್ಯಾಯದ ಮೇಲೆ ಇರ್ತವೆ, 4 ಅಂಕದ ಪ್ರಶ್ನೆ ಯಾವ ಅಧ್ಯಾಯದ ಮೇಲೆ ಗ್ಯಾರಂಟಿ ಕೇಳ್ತಾರೆ, ಈ ಥರ ಹಲವಾರು ವಿಷಯಗಳು ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋದ್ರಿಂದ ನಮಗೆ ಗೊತ್ತಾಗ್ತವೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ 2024ರದ್ದು, ನೆಕ್ಸ್ಟ್ ಇತ್ತೀಚೆಗೆ ರಾಜ್ಯ ಮಟ್ಟದ SSLC ಪರೀಕ್ಷೆ ನಡೀತು, ಎರಡೂ ಕ್ವಶನ್ ಪೇಪರ್ನ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಆ ವಿಶ್ಲೇಷಣೆ ಮಾಡೋದ್ರ ಮೂಲಕ ಸಾಕಷ್ಟು ವಿಷಯಗಳು ನಮಗೆ ಗೊತ್ತಾಗ್ತವೆ. ಮೊದಲಿಗೆ ಕಾಮನ್ ಪಾಯಿಂಟ್ ಏನು, ಸ್ಪೆಸಿಫಿಕ್ಕಾಗಿ ಅಧ್ಯಾಯವಾರು ಏನೇನು ಚೇಂಜಸ್ ಆಗಿದ್ದವು, ವಾರ್ಷಿಕ ಪರೀಕ್ಷೆಗೂ ಇದೇ ಥರ ಪ್ರಶ್ನೆಗಳು ಬರ್ತಾವೆ, ಏನೇನು ಚೇಂಜಸ್ ಮಾಡಿದಾರ, ಏನು ಮಾಡ್ಬೋದು, ಜೊತೆಗೆ ನೀವು ಗ್ಯಾರಂಟಿ ಔಟ್ ಆಫ್ ಔಟ್ ಮಾಡ್ಬೇಕಾದ್ರೆ ಯಾವ ಏರಿಯಾಕ್ಕೆ ನೀವು ಹೆಚ್ಚು ಆದ್ಯತೆ ಕೊಡಬೇಕು, ಈ ಥರ ಹಲವಾರು ವಿಷಯಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಕಾಮನ್ ಪಾಯಿಂಟನ್ನು ನೋಡೋಣ. ಇದು ಮಾದರಿ ಪ್ರಶ್ನೆ ಪತ್ರಿಕೆ, ಇದು ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ. ಇಲ್ಲಿ ಅಧ್ಯಾಯವಾರು ನಾವು ಅಂಕಗಳನ್ನ ಬರೆದಿದ್ವಿ. 1 + 1 ಅಂದರೆ ಏನು? 1 ಅಂಕದ 2 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 4 ಅಂಕದ 1 ಪ್ರಶ್ನೆ, ಒಟ್ಟು 8 ಈ ಥರ ಬರೆದಿದ್ದೀವಿ ನಾವು. ಮೊದಲಿಗೆ ಕಾಮನ್ ಪಾಯಿಂಟ್ ಏನಂದರೆ ಇಲ್ಲಿ ಭಾಳ ಇಂಪಾರ್ಟೆಂಟಾಗಿ ಗಮನಿಸಬೇಕಾಗಿರೋದು ಆಂತರಿಕ ಆಯ್ಕೆಗಳು ಇರುವಂಥ ಅಧ್ಯಾಯಗಳು ಯಾವುವು, ಎಷ್ಟಿರ್ತಾವೆ ಆಂತರಿಕ ಆಯ್ಕೆಗಳಿರುವಂಥ ಪ್ರಶ್ನೆಗಳು. ಒಟ್ಟು ನಮಗೆ ಆಂತರಿಕ ಅಂಕಗಳು 2 ಅಂಕದ 2 ಪ್ರಶ್ನೆಗಳು ಇಂಟರ್ನಲ್ ಚಾಯ್ಸ್ ಇರ್ತವೆ. ನೆಕ್ಸ್ಟ್ 3 ಅಂಕದ 4 ಪ್ರಶ್ನೆಗಳಿರ್ತವೆ, 4 ಅಂಕದ 1 ಪ್ರಶ್ನೆ ಇಂಟರ್ನಲ್ ಚಾಯ್ಸ್ ಇರ್ತೈತಿ. ಒಟ್ಟಾರೆ ಎಷ್ಟು ಅಂಕ ಆಯ್ತು ಹಾಗಾದ್ರೆ ಅಲ್ಲಿಗೆ? 3 4 12, 4 16, 4 20, ಒಟ್ಟು 20 ನೋಡ್ರಿ, 20 ಮಾರ್ಕ್ಸ್ ನಿಮ್ಗೆ ಇಂಟರ್ನಲ್ ಚಾಯ್ಸ್ ಇರ್ತೈತಿ. ಅದರಲ್ಲಿ ಕೂಡ ಪರ್ಟಿಕ್ಯುಲರ್ಗೆ ಯಾವ ಅಧ್ಯಾಯ ಮೇಲೆ ಕೇಳ್ತಾರಂದ್ರೆ ನಿರ್ದೇಶಾಂಕ ರೇಖಾಗಣಿತ ಘಟಕವನ್ನು ಅಬ್ಸರ್ವ್ ಮಾಡಿರಿ. ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೂ ಸ್ಟಾರ್ ಮಾರ್ಕ್ ಏನು ಸೂಚಿಸ್ತೈತಿ, ಇದು ಅಥವಾ ಪ್ರಶ್ನೆ ಐತೆ ಅನ್ನೋದನ್ನು. ಇಲ್ಲಿ ನಿರ್ದೇಶಾಂಕ ರೇಖಾಗಣಿತಕ್ಕೆ ಅಥವಾ ಪ್ರಶ್ನೆ ಐತಿ, ಇಲ್ಲಿ ಕೂಡ ಅಥವಾ ಪ್ರಶ್ನೆ ಐತಿ. ಅಂದರೆ ಎರಡೂ ಕ್ವಶನ್ ಪೇಪರ್ಗಳು ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ, ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೂಡ ಸ್ಟಾರ್ ಮಾರ್ಕ್ ಇರೋದ್ರಿಂದ ಹಳೆಯ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಗಮನಿಸೋದಾದ್ರೆ, ಎಲ್ಲವನ್ನು ಗಮನದಲ್ಲಿಟ್ಕೊಂಡು ತೀರ್ಮಾನಕ್ಕೆ ಬರೋದಾದ್ರೆ ನಿರ್ದೇಶಾಂಕ ರೇಖಾಗಣಿತ ಘಟಕದ ಮೇಲೆ ಗ್ಯಾರಂಟಿ ಒಂದು 3 ಅಂಕದ ಪ್ರಶ್ನೆ ಅಥವಾ ಪ್ರಶ್ನೆ ಇರ್ತೈತಿ. ಅದಕ್ಕೆ ಆ ಏರಿಯಾವನ್ನು ನೀವು ಚೆನ್ನಾಗಿ ಕವರ್ ಮಾಡಿದ್ರೆ ಅಂದ್ರೆ x1 y1, x2 y2, x3 y3 ಮೂರು ಬಿಂದುಗಳ ನಿರ್ದೇಶಾಂಕ ಹೊಂದಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ, ಅದರ ಬೇಸ್ ಮೇಲೆ ಇರುವಂಥ ಕ್ವಶನ್, ತ್ರೈಭಾಜಕ ಬಿಂದು ನಿರ್ದೇಶಾಂಕ ಕಂಡುಹಿಡಿಯೋದು, ಈ ಥರ ಏನು ಒಂದಿಷ್ಟು ಅಂಶಗಳದು ಅಲ್ಲಿ ನೀವು ಗ್ಯಾರಂಟಿ ತ್ರಿಭುಜ ವಿಸ್ತೀರ್ಣ ಮೇಲೆ ಪ್ರಶ್ನೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅದಕ್ಕೆ ನೀವು ನಿರ್ದೇಶಾಂಕ ರೇಖಾಗಣಿತವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ 3 ಅಂಕದ ಪ್ರಶ್ನೆ ಮಿಸ್ ಆಗೋ ಚಾನ್ಸೇ ಇಲ್ಲ. ನೆಕ್ಸ್ಟ್ ಇನ್ನೊಂದು ಗ್ಯಾರಂಟಿ ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ ಸಂಖ್ಯಾಶಾಸ್ತ್ರ ಘಟಕದಲ್ಲಿ. ಸಂಖ್ಯಾಶಾಸ್ತ್ರ ಘಟಕದಲ್ಲಿ ಇಲ್ಲಿ ಸರಾಸರಿ ಅಥವಾ ಬಹುಲಕ, ನೇರ ವಿಧಾನದ ಸರಾಸರಿ ಕಂಡುಹಿಡಿರಿ, ಅದಕ್ಕೆ ಅಥವಾ ಪ್ರಶ್ನೆ ಬಹುಲಕ ಐತಿ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ ನೀವು ಅದನ್ನು ಸುಲಭವಾಗಿ ಮಾಡ್ಬೋದು. ಇಲ್ಲಿ ಕೂಡ ಗ್ಯಾರಂಟಿ ಒಂದು 3 ಅಂಕದ ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ಬಹುಪದೋಕ್ತಿ ನೋಡ್ರಿ, ಇಲ್ಲಿ ಬಹುಪದೋಕ್ತಿಗಳ ಘಟಕದಲ್ಲಿ ಕೂಡ 2 ಕ್ವಶನ್ ಪೇಪರ್ ಒಳಗೆ ಸ್ಟಾರ್ ಮಾರ್ಕ್ ಐತಿ ನೋಡ್ರಿ, 3 ಮಾರ್ಕ್ಸಿಗೆ. ಹಾಗಾಗಿ ಬಹುಪದೋಕ್ತಿಗಳ ಘಟಕದ ಮೇಲೆ 3 ಅಂಕದ ಪ್ರಶ್ನೆ ಒಂದು ಗ್ಯಾರಂಟಿ ಇರ್ತೈತಿ, ಜೊತೆಗೆ ಅಥವಾ ಪ್ರಶ್ನೆ ಇರ್ತೈತಿ. ಟೋಟಲ್ 4 3 ಅಂಕದ ಪ್ರಶ್ನೆ ಆಂತರಿಕ ಚಾಯ್ಸ್ ಇರ್ತೈತಿ. ಅದರ 3 ಗ್ಯಾರಂಟಿ ಹೇಳ್ಬೋದು ನಾವು. 3 ಗ್ಯಾರಂಟಿ ಯಾವ ಅಧ್ಯಾಯ ಮೇಲೆ, ಯಾವ್ಯಾವ ಅಧ್ಯಾಯ? ಒಂದು ಸಂಖ್ಯಾಶಾಸ್ತ್ರ, ಇನ್ನೊಂದು ನಿರ್ದೇಶಾಂಕ ರೇಖಾಗಣಿತ, ನೆಕ್ಸ್ಟ್ ಇನ್ನೊಂದು ಬಹುಪದೋಕ್ತಿ. 3 ಅಧ್ಯಾಯನ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ 3 ಅಂಕದ ಪ್ರಶ್ನೆ ಮಿಸ್ ಆಗೋ ಚಾನ್ಸೇ ಇಲ್ಲ. ಅದಕ್ಕೆ ನೀವು ಇದ್ರ ಸ್ವಲ್ಪ ಆದ್ಯತೆ ಕೊಡ್ಬೇಕು. ಇನ್ನೊಂದು ಪ್ರಶ್ನೆ ಏನಾಗುತ್ತಂದ್ರೆ, ಕೆಲವೊಮ್ಮೆ ಇದಕ್ಕೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಿಗೆ ಕೊಟ್ಟಿದ್ದಾರೆ, ಕೆಲವೊಮ್ಮೆ ಇಲ್ಲಿ ವರ್ಗ ಸಮೀಕರಣ ಘಟಕದ ಮೇಲೆ ಅಪ್ಲೈಡ್ ಪ್ರಾಬ್ಲಮ್ ಏನು ಕೇಳ್ತಾರೆ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ಗೊತ್ತಿರಲಿ. ಇನ್ನು 2 ಅಂಕದ ಪ್ರಶ್ನೆ ಚಾಯ್ಸ್ ಒಮ್ಮೆ ಶ್ರೇಣಿ ಮೇಲೆ ಕೊಡ್ತಾರೆ, ಸಮಾಂತರ ಶ್ರೇಣಿ ಮೇಲೆ, ಒಮ್ಮೆ ವಾಸ್ತವ ಸಂಖ್ಯೆ ಮೇಲೆ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ವಾಸ್ತವ ಸಂಖ್ಯೆ ಮೇಲೆ ಕೊಟ್ಟಿದ್ದಾರೆ ಮತ್ತು ವರ್ಗ ಸಮೀಕರಣಗಳಿಗೆ ಕೊಟ್ಟಿದ್ದಾರೆ. ಇದು ಹಾಗಾಗಿ 2 ಅಂಕದ 2 ಪ್ರಶ್ನೆಗಳು ಇಂಟರ್ನಲ್ ಚಾಯ್ಸ್ ಇರ್ತವೆ. 4 ಅಂಕದ ಒಂದು ಪ್ರಶ್ನೆ ಇಂಟರ್ನಲ್ ಚಾಯ್ಸ್ ಇರ್ತದೆ. 4 ಅಂಕದ 4 ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಯಾವ್ದಿರುತ್ತಂದ್ರೆ ಇಲ್ಲಿ ಸಮಾಂತರ ಶ್ರೇಣಿ ಮೇಲೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ಒಳಗೆ ಸ್ಟಾರ್ ಮಾರ್ಕ್ 4 ಅಂಕದ ಸಮಾಂತರ ಶ್ರೇಣಿ ಘಟಕಕ್ಕೆ ಐತಿ. ಇಲ್ಲಿ ಸಮಾಂತರ ಶ್ರೇಣಿ ಮೇಲೆ ಕೊಟ್ರೆ ಅಥವಾ ಪ್ರಶ್ನೆ ಸಮಾಂತರ ಶ್ರೇಣಿದ ಇರ್ತೈತಿ. ಇಲ್ಲಿ ತ್ರಿಕೋನಮಿತಿ ಅನ್ವಯಗಳ ಘಟಕದ ಮೇಲೆ ಕೊಟ್ರೆ ಪತ್ರಿಕೆ ಒಳಗೆ ಇದಕ್ಕೆ ತ್ರಿಕೋನಮಿತಿ ಅನ್ವಯದ ಕೇಳಂಗಿಲ್ಲ ಇನ್ನೊಂದು ಪ್ರಶ್ನೆ. ಅದಕ್ಕೆ ಪೂರಕವಾಗಿ ಏನು ಮಾಡ್ತಾರೆ ಅಂದ್ರೆ ಅವರು ತ್ರಿಭುಜಗಳ ಘಟಕದ್ದು ಇನ್ನೊಂದು ಯಾವುದೋ ಪ್ರಶ್ನೆಯನ್ನು ಕೇಳ್ತಾರೆ. 4 ಅಂಕದ ಪ್ರಶ್ನೆ ಸಮಾಂತರ ಶ್ರೇಣಿ ಮೇಗಾರ ಕೇಳ್ಬೋದು, ಅಥವಾ ನಾವು ತ್ರಿಕೋನಮಿತಿ ಅನ್ವಯ ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಇನ್ನೊಂದು ಕ್ವಶನ್ ಕೇಳ್ಬೋದು. ಇವಿಷ್ಟು ಕಾಮನ್ ಪಾಯಿಂಟ್. ಆಮೇಲೆ ಅಧ್ಯಾಯಗಳಿಗೆ ನಿಗದಿಪಡಿಸಿದ ಅಂಕಗಳಲ್ಲಿ ಹೆಚ್ಚೇನು ವ್ಯತ್ಯಾಸ ಆಗಿಲ್ಲ, ಆಲ್ಮೋಸ್ಟ್ ಸೇಮ ಇದಾವೆ. 8 7 8 8 7 7 4 4 3 3 5 5 5 5 4 4, ಭಾಳ ಏನು ಡಿಫ್ರೆನ್ಸ್ ಆಗಿಲ್ಲ, ಒಂದು ಮೈನರ್ ಚೇಂಜಸ್ ಆಗಿದ್ದಾವೆ, ಆಲ್ಮೋಸ್ಟ್ ಸೇಮ್ ಐತಿ. ನೀವು ಸಮಾಂತರ ಶ್ರೇಣಿ ಗಮನಿಸೋದಾದ್ರೆ ಒಂದು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಎಕ್ಸ್ಪೆಕ್ಟ್ ಮಾಡ್ಬೋದು. 2 ಅಂಕದ ಒಂದು ಪ್ರಶ್ನೆ AN ಸೂತ್ರ ಮತ್ತು SN ಸೂತ್ರ ಎರಡೂ ಪರ್ಫೆಕ್ಟ್ ಆಗಿಬಿಟ್ರೆ ಯಾವ್ದಾರ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಾರೆ. 4 ಅಂಕಕ್ಕಂತೂ 1.2 1.3 ಇರೋ ಎಲ್ಲ ಸಮಸ್ಯೆಗಳು ಮತ್ತು ಈ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಸ್ಯೆ ಬಿಡಿಸಿದ್ರೆ ಗ್ಯಾರಂಟಿಯಲ್ಲಿ ನೀವು 4 ಅಂಕದ ಪ್ರಶ್ನೆಗೆ ಅಟೆಂಡ್ ಮಾಡ್ಬೋದು. ಇನ್ನು ತ್ರಿಭುಜಗಳ ಘಟಕದ ಮೇಲೆ ಒಂದು ಪ್ರಮೇಯ ಗ್ಯಾರಂಟಿ ಇರ್ತೈತಿ. 2.1, 2.3, 2.6, 2.8 4 ಪ್ರಮೇಯ ಪರ್ಫೆಕ್ಟ್ ಮಾಡಿಬಿಟ್ರೆ ನೀವು ಒಂದು ಪ್ರಮೇಯ ಗ್ಯಾರಂಟಿ ಆಲ್ಮೋಸ್ಟ್ ಇತ್ತೀಚೆಗೆ 4 ಅಂಕಕ್ಕೆ ಕೊಡ್ತಾ ಇದ್ದಾರೆ. ಈ ಸರಿ ನೀವು ಥೇಲ್ಸ್ ಮತ್ತು ಪೈಥಾಗರಸ್ ಪ್ರಮೇಯವನ್ನು ಹೆಚ್ಚು ನಿರೀಕ್ಷೆ ಮಾಡ್ಬೋದು. ನೆಕ್ಸ್ಟ್ 3 ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಇತ್ತೀಚೆಗೆ ಅಪ್ಲೈಡ್ ಪ್ರಾಬ್ಲಮ್ ಆಗಿ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ 1 ಅಂಕದ ಒಂದು ಪ್ರಶ್ನೆ ಇರ್ತೈತಿ. ನೆಕ್ಸ್ಟ್ ಇನ್ನು ಎರಡು ಚರಾಶಿಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಘಟಕದಲ್ಲಿ 1 ಅಂಕದ ಒಂದು ಪ್ರಶ್ನೆ ಅಂತೂ ಅದು ಟ್ಯಾಬ್ಲರ್ ಕಾಲಮ್ ಐತಲ್ಲ ಅದ್ರ ಬೇಸ್ ಮೇಲೆ ಇರ್ತೈತಿ. 2 ಅಂಕದಂತೂ ವರ್ಜಿಸ್ ವಿಧಾನದಿಂದ ಈಸಿಯಾಗಿ ಕೇಳ್ತಾರೆ. 4 ಅಂಕದ ಗ್ರಾಫ್, ಇಲ್ಲಿ ಕೂಡ ಏನು ವ್ಯತ್ಯಾಸ ಆಗಿಲ್ಲ ಎರಡು ಕ್ವಶನ್ ಪೇಪರ್ ಒಳಗೆ. ಇನ್ನು ವೃತ್ತಗಳ ಘಟಕದೊಳಗೆ 1 ಅಂಕದ ಪ್ರಶ್ನೆಯಲ್ಲಿ ವೃತ್ತ ಸ್ಪರ್ಶಕ ಅಂದ್ರೆ ಏನು, ಛೇದಕ ಅಂದ್ರೆ ಏನು ಕೇಳ್ಬೋದು, ಅಥವಾ ಅಲ್ಲಿ ಸ್ಪರ್ಶಗಳ ನಡುವಿನ ಕೋನ, ತ್ರಿಜ್ಯಗಳ ನಡುವಿನ ಕೋನ ಎರಡು ಸೇರಿ 180 ಡಿಗ್ರಿ ಆಗಿರ್ತಿಲ್ಲ, ಅದ್ರ ಬೇಸ್ ಮೇಲೆ ಕ್ವಶನ್ ಕೇಳ್ಬೋದು 1 ಅಂಕದ ಪ್ರಶ್ನೆ. ಇನ್ನು 3 ಅಂಕ ಯಾವುದಂದ್ರೆ 4.1, 4.2 ಎರಡು ಪ್ರಮೇಯ ಪರ್ಫೆಕ್ಟ್ ಮಾಡಿಬಿಟ್ರೆ ಒಂದು ಗ್ಯಾರಂಟಿ ಇರ್ತೈತಿ, ಅದು ಫಿಕ್ಸ್ ಅದು. ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಕೆಲವೊಮ್ಮೆ ಸ್ಟಾರ್ ಮಾರ್ಕ್ ಐತಿ, ಇಲ್ಲಿ ಸ್ಟಾರ್ ಮಾರ್ಕ್ ಇಲ್ಲ ಅಂದ್ರೆ ನೀವು ಅಥವಾ ಪ್ರಶ್ನೆ ಕೊಡ್ಬೋದು, ಅದಕ್ಕೆ ಕೊಡಲಿಕ್ಕಿಲ್ಲ. ಅದಕ್ಕೆ ನೀವು ಇಲ್ಲಿ 5.2, 5.3ದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರೋ ಸಮಸ್ಯೆಗಳು, ಈ ಹಿಂದಿನ 2-3 ವರ್ಷದ ಕ್ವಶನ್ ಪೇಪರ್ ಒಳಗೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಏನೇನು ಪ್ರಶ್ನೆ ಕೇಳಿದೆ ಎಲ್ಲವನ್ನು ಕೂಡ ನೀವು ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ ಇಲ್ಲಿ ಕೂಡ 3 ಅಂಕದ ಒಂದೇ ಪ್ರಶ್ನೆ ಕೇಳ್ತಾರೆ, ಗ್ಯಾರಂಟಿ ಮಿಸ್ ಇಲ್ಲದೆ ನೀವು ಅಟೆಂಡ್ ಮಾಡ್ತೀರಿ. ನೆಕ್ಸ್ಟ್ ರಚನೆಯೊಳಗಂತೂ ಚಾನ್ಸೇ ಇಲ್ಲ ಚೇಂಜ್ ಮಾಡೋದಕ್ಕೆ, ಸ್ಕಿಲ್ ಬೇಸ್ ಕ್ವಶನ್ಸ್ ಇಷ್ಟೇ ಇರ್ಬೇಕಂತೇಳಿ ನಿಯಮ ಐತಿ. ಹಾಗಾಗಿ 2 ಅಂಕದ ಒಂದು ಪ್ರಶ್ನೆ ಕೊಟ್ಟೇ ಕೊಡ್ತಾರೆ. ಏನು ಕೊಡೋ ಸಾಧ್ಯತೆ ಐತಿ? ಒಂದು 7.6 ಸೆಂಟಿಮೀಟರ್ ಅಳತೆ ರೇಖಾಖಂಡವನ್ನು 2:3 ಅನುಪಾತದಲ್ಲಿ ವಿಭಾಗಿಸಿ, ಆ ಥರ ಪ್ರಶ್ನೆ ಕೇಳ್ಬೋದು. ಅಥವಾ 3 ಸೆಂಟಿಮೀಟರ್ ತ್ರಿಜ್ಯಗಳ ವೃತ್ತಕ್ಕೆ ಕೇಂದ್ರದಿಂದ 9 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಾಹ್ಯದಿಂದ 2 ಸ್ಪರ್ಶಕ ರಚಿಸಿ, ಟೈಪ್ 2 ಅಂತ. ಟೈಪ್ 3 ಏನು? 5 ಸೆಂಟಿಮೀಟರ್ ತ್ರಿಜ್ಯಗಳ ವೃತ್ತದಲ್ಲಿ ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ ಇರುವಂತೆ 2 ಸ್ಪರ್ಶಕ ರಚಿಸಿ. 3 ಥರ ಇದಾವು, ಮೂರನ್ನು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ಒಂದು ಗ್ಯಾರಂಟಿ ಇರ್ತೈತಿ. 3 ಅಂಕದ ರಚನೆ ಅಂತೂ ಎರಡೇ ಎರಡೇ ಟೈಪ್ ಅದಾವು. ದತ್ತ ತ್ರಿಭುಜಕ್ಕೆ ಸಮರೂಪವಾದಂಥ ತ್ರಿಭುಜ ರಚಿಸೋದು. ಅಲ್ಲಿ ಅಂಶ ಚಿಕ್ಕದಿದ್ದಾಗ ಅದು ಸಮರೂಪ ತ್ರಿಭುಜ ಒಳಗೆ ಬರ್ತೈತಿ, ಅಂಶ ದೊಡ್ಡದಿದ್ದಾಗ ಬೇಕಾಗಿರೋ ಸಮರೂಪ ತ್ರಿಭುಜ ದತ್ತ ತ್ರಿಭುಜದ ಹೊರಗೆ ಬರ್ತೈತಿ. ಆ ಎರಡೂ ಪ್ರಾಕ್ಟೀಸ್ ಮಾಡಿದ್ರೆ ಗ್ಯಾರಂಟಿ 3 ಅಂಕ ತೊಗೋಬೋದು ಅಲ್ಲಿ. ನೆಕ್ಸ್ಟ್ ಇನ್ನು ನಿರ್ದೇಶಾಂಕ ರೇಖಾಗಣಿತ ಅಂತ ಈಗಾಗಲೇ ಹೇಳಿದ್ವಿ, 3 ಅಂಕದ ಒಂದು ಪ್ರಶ್ನೆ ಇರ್ತೈತಿ ಅಥವಾ ಪ್ರಶ್ನೆ ಇರ್ತೈತಿ. 2 ಅಂಕಕ್ಕೆ ನೀವು ಈ ಹಿಂದೆಲ್ಲ ಏನು ಮಾಡ್ತಿದ್ರಂದ್ರೆ ಭಾಗ ಪ್ರಮಾಣ ಸೂತ್ರವನ್ನು 3 ಅಂಕಕ್ಕೆ ಕೇಳ್ತಿದ್ರು. ಈ ಸರಿ ಮಾಡಲ್ ಕ್ವಶನ್ ಪೇಪರು 2 ಅಂಕಕ್ಕೆ ಕೇಳಿದಾರೆ. ಹಾಗಾಗಿ ಭಾಗ ಪ್ರಮಾಣ ಸೂತ್ರ ಓರಿಯೆಂಟೆಡ್ ಆಗಿ ಇಲ್ಲಿ 2 ಅಂಕಕ್ಕೆ ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ಭಾಗ ಪ್ರಮಾಣ ಸೂತ್ರ ಮಿಸ್ ಆದ್ರೆ ದೂರ ಕಂಡಿಡ ಸೂತ್ರ ಮೇಲೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಥವಾ ಮಧ್ಯಬಿಂದು ನಿರ್ದೇಶಾಂಕ ಕಂಡಿಡ ಸೂತ್ರ ಮೇಲೆ ಕೂಡ ನಿರೀಕ್ಷೆ ಮಾಡ್ಬೋದು. ಇನ್ನು ವಾಸ್ತವ ಸಂಖ್ಯೆಗಳ ಘಟಕದ ಮೇಲೆ 1 ಅಂಕದ ಪ್ರಶ್ನೆ 2 ಇರ್ತಾವೆ. ಇಲ್ಲಿ ಸ್ಟಾರ್ ಮಾರ್ಕ್ ಐತಿ ಅಥವಾ ಪ್ರಶ್ನೆ, ಇಲ್ಲಿ ಸ್ಟಾರ್ ಮಾರ್ಕ್ ಇಲ್ಲ ಅಂದರೆ ಇಲ್ಲಿ 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಆ ಥರ ಪ್ರಶ್ನೆಯನ್ನು ನೀವು 2 ಅಂಕಕ್ಕೆ ನಿರೀಕ್ಷೆ ಮಾಡ್ಬೋದು. ಅದಕ್ಕೆ ಅಥವಾ ಪ್ರಶ್ನೆಯಾಗಿ 2 ಸಂಖ್ಯೆ ಕೊಟ್ಟು ಅವುಗಳ ಮಸ ಕೊಟ್ಟು ಲಸ ಕೇಳ್ಬೋದು. ಈ ಥರ ಅದ್ರ ಲಸ ಮಸನ ಪ್ರಶ್ನೆ ಕೇಳ್ಬೋದು. ಇನ್ನು ಬಹುಪದೋಕ್ತಿಯೊಳಗೆ ಭಾಳ ಇಂಪಾರ್ಟೆಂಟ್ ಬಹುಪದೋಕ್ತಿ ಶೂನ್ಯತೆಗಳ ಬಗ್ಗೆ. ನೆಕ್ಸ್ಟ್ ಗರಿಷ್ಠ ಘಾತಾಂಕ ಅದರ ಬಗ್ಗೆ, ನೆಕ್ಸ್ಟ್ ಬಹುಪದೋಕ್ತಿಗಳ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯುವ ಸೂತ್ರದ ಬಗ್ಗೆ. ಇನ್ನು 3 ಅಂಕ ಕೇಳೋದಾದ್ರೆ ಪಿ ಆಫ್ ಎಕ್ಸನ್ನು ಜಿ ಆಫ್ ಎಕ್ಸ್ನಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಶೇಷ ಆರ್ ಆಫ್ ಎಕ್ಸ್ ಕಂಡುಹಿಡೀರಿ. ಆ ಪ್ರಶ್ನೆ ನೀವು ಗ್ಯಾರಂಟಿ ನಿರೀಕ್ಷೆ ಮಾಡ್ಬೋದು 3 ಅಂಕಕ್ಕೆ. ಇದು ಅಥವಾ ಪ್ರಶ್ನೆ ಎರಡೂ ಪ್ರಶ್ನೆ ಪತ್ರಿಕೆಯೊಳಗೆ ಇರೋದ್ರಿಂದ ಗ್ಯಾರಂಟಿ ಆ ಪ್ರಶ್ನೆ ನೀವು ವಾರ್ಷಿಕ ಪರೀಕ್ಷೆಗೆ ನಿರೀಕ್ಷೆ ಮಾಡ್ಬೋದು. ಅದನ್ನು ಪರ್ಫೆಕ್ಟ್ ಮಾಡಿಬಿಟ್ರೆ ನೀವು 3ಕ್ಕೆ 3 ಅಂಕ ಸುಲಭವಾಗಿ ತೊಗೋಬೋದು. ಅಲ್ಲಿ ನೀವು ಎಕ್ಸ್ ರೇಸ್ ಟು 4 ಕೊಟ್ಟು ಡೈರೆಕ್ಟ್ ಎಕ್ಸ್ ಸ್ಕ್ವೇರ್ ಕೊಟ್ಟರೆ ನಡುವ ಪ್ಲಸ್ 0 ಎಕ್ಸ್ ಕ್ಯೂಬ್ ಅಂತ ಬರ್ಕೋಬೇಕು, ಅದೊಂದು ನೋಡ್ಕೋಬೇಕು. ಒಟ್ಟಾರೆಯಾಗಿ ಇಲ್ಲಿ 2 ಅಂಕದೊಂದು ಪ್ರಶ್ನೆ ಗ್ಯಾರಂಟಿ ನಿರೀಕ್ಷೆ ಮಾಡ್ಬೋದು, 1 ಅಂಕದೊಂದು ಪ್ರಶ್ನೆನೂ ಕೂಡ ಗ್ಯಾರಂಟಿ ನಿರೀಕ್ಷೆ ಮಾಡ್ಬೋದು, 3 ಅಂಕದ ಪ್ರಶ್ನೆನೂ ಕೂಡ ನಿರೀಕ್ಷೆ ಮಾಡ್ಬೋದು ಗ್ಯಾರಂಟಿ. ಅನ್ವಯಿಕ ಸಮಸ್ಯೆಗಳು ಇಲ್ಲಿ ಏನು ಸ್ವಲ್ಪ ಚೇಂಜಸ್ ಆಗ್ಬೋದು ಅಂದ್ರೆ ಸಮಾಂತರ ಶ್ರೇಣಿ ಪ್ರಶ್ನೆಯನ್ನು 3 ಅಂಕಕ್ಕೆ ಹಾಕಿದ್ರೆ ವರ್ಗ ಸಮೀಕರಣವನ್ನು 4 ಅಂಕಕ್ಕೆ ಹಾಕ್ತಾರೆ. ಇಷ್ಟ ಬದಲಾವಣೆ ಆಗುವಂಥದ್ದು ಕೇಳ್ತಾರೆ. ಇವು ಎರಡನೇ ಇಂಟರ್ನಲ್ ಚೇಂಜ್ ಮಾಡ್ಬೋದು, ಇಂಟರ್ಚೇಂಜ್ ಮಾಡ್ಬೋದು. ಅದಕ್ಕೆ 3 ಅಂಕದ ಪ್ರಶ್ನೆಗೆ ನೀವು 10.3 ಆಗಿರುವಂಥ ಸಮಸ್ಯೆ ವರ್ಕ್ಡ್ ಎಕ್ಸಾಂಪಲ್, ವಿಶೇಷವಾಗಿ ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗ ಇಷ್ಟ ಆದ್ರೆ ಅದು ಆ ಥರ ಪ್ರಶ್ನೆಗಳನ್ನ ಕೇಳ್ತಾರೆ ಆಲ್ಮೋಸ್ಟ್. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರೋ ಎಲ್ಲ ಸಮಸ್ಯೆನೂ ಕೂಡ ಬಿಡಿಸಿ ಪ್ರಾಕ್ಟೀಸ್ ಮಾಡ್ಬೋದು. ತ್ರಿಕೋನಮಿತಿ ಪ್ರಸ್ತಾವನೆ ಅಂತೂ ನೋಡಿ, 2 ಕ್ವಶನ್ ಪೇಪರ್ ಒಳಗೆ ಕೂಡ 1 ಅಂಕದ 3 ಪ್ರಶ್ನೆ ಇದಾವೆ, 2 ಅಂಕದ ಒಂದು ಪ್ರಶ್ನೆ ಸ್ಟಾರ್ ಐತಿ. ನೋಡಿ, 2 ಕ್ವಶನ್ ಪೇಪರ್ ಒಳಗೆ ಸೇಮ್ ಇರೋದ್ರಿಂದ 1 ಅಂಕದ 3 ಪ್ರಶ್ನೆಗಳು ನೀವು ಔಟ್ ಆಫ್ ಔಟ್ ಮಾಡೋರಿಗೆ ಒಂದೊಂದು ಮಾರ್ಕು ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ 1 ಅಂಕಕ್ಕೆ ಭಾಳ ಆದ್ಯತೆ ಕೊಡ್ಬೇಕು. ಇಲ್ಲಿ ನೀವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳ ಕೋಷ್ಟಕ ಕರೆಕ್ಟಾಗಿ ಚೆನ್ನಾಗಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿರ್ಬೇಕು. ಯಾವ ಕೋನ ಕೇಳಿದ್ರೆ ಕೂಡ ಸೈನ್ 30 ಎಷ್ಟು, ಕಾಸ್ 60 ಎಷ್ಟು ಪ್ರತಿಯೊಂದು ಕೂಡ ಗೊತ್ತಿರಬೇಕು. ನೆಕ್ಸ್ಟ್ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳ standard formula sine square theta plus cos square theta is equal to 1, 1 plus tan square theta is equal to sec square theta, ಇಂಥವೆಲ್ಲವೂ ಕೂಡ ಗೊತ್ತಿದ್ರೆ, ಮಿನಿಮಮ್ ಬೇಸಿಕ್ಸ್ ಎಲ್ಲ ಗೊತ್ತಿದ್ರೆ ಗ್ಯಾರಂಟಿ 3 ಪ್ರಶ್ನೆ ಹತ್ತವು ನಿಮಗೆ. ಇನ್ನು 2 ಅಂಕಕ್ಕೆ ಪ್ರಶ್ನೆ ಇಲ್ಲಿ ಒಂದು ಬದಲಾವಣೆ ಏನು ಮಾಡಿದಾರೆ ಅಂದ್ರೆ, ಈ ಸರಿ ಮೊದಲು ಏನು ಮಾಡ್ತಿದ್ರು, ಒಂದು ಲಂಬಕೋನ ತ್ರಿಭುಜ ಕೊಟ್ಟು 3 ಭಾಗಗಳ ಅಳತೆ ಕೊಟ್ಟು ಇದೊಂದು ಟೀಟಾ ಒಂದು ಅಲ್ಪ ಅಂತ ಕೊಟ್ಟು ಸೈನ್ ಟೀಟಾ ಕಾಸ್ ಅಲ್ಪ ಬೆಲೆ ಕೇಳ್ತಿದ್ರು, ಸಿಂಪಲಾಗಿ ಕೇಳ್ತಿದ್ರು. ಈ ಸರಿ ಹಂಗೆ ಕೇಳ್ಬೋದು. ಅಥವಾ 2 ಕ್ವಶನ್ ಪೇಪರ್ ನೋಡೋದಾದ್ರೆ ಈ 2 ಕ್ವಶನ್ ಪೇಪರ್ನಾಗ ಏನು ಮಾಡಿದಾರೆ ಅಂದ್ರೆ, ಕಳೆದ ವರ್ಷ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ 3 ಅಂಕಕ್ಕೆ ಏನು ಪ್ರಶ್ನೆ ಕೇಳ್ತಿದ್ರಲ್ಲ, square root of 1 plus cos theta upon 1 minus cos theta is equal to 2 sec theta plus tan theta ಎಂದು ಸಾಧಿಸಿ, ಈ ಥರ ಎಂದು ಸಾಧಿಸಿ ಅನ್ನುವಂಥ ಸಮಸ್ಯೆಗಳನ್ನ 2 ಅಂಕಕ್ಕೆ ಹಾಕ್ತಾ ಇದ್ದಾರೆ 2 ಕ್ವಶನ್ ಪೇಪರ್ ನೋಡಿದ್ರೆ. ಅದಕ್ಕೆ ನೀವು ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಆಧಾರಿತ ಲಾಸ್ಟ್ 11.4 ಒಳಗೆ ಫಿಫ್ತ್ ಮೇನ್ ಒಳಗೆ ಒಂದಿಷ್ಟು ಪ್ರಾಬ್ಲಮ್ಸ್ ಇದಾವೆ, ಒಂದು 10 ಪ್ರಾಬ್ಲಮ್ಸ್ ಇದಾವೆ. ಅವು ನೆಕ್ಸ್ಟ್ ಹಳೆಯ ಕ್ವಶನ್ ಪೇಪರ್ನಾಗಿರೋ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ರೆ ನೀವು ಇಲ್ಲಿ 2 ಅಂಕಕ್ಕೆ ಹೆಲ್ಪ್ ಆಗ್ತದೆ. ಈಗಾಗಲೇ ನಾವು ಕೂಡ ತ್ರಿಕೋನಮಿತಿ ಪ್ರಸ್ತಾವನೆ ಒಂದು 10-15 ಪ್ರಾಬ್ಲಮ್ಸನ್ನು ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸಿದ್ದೀವಿ, ಅವನು ಕೂಡ ನೋಡ್ಕೋಬೋದು ನೀವು. ನೆಕ್ಸ್ಟ್ ಇಲ್ಲಿ ತ್ರಿಕೋನಮಿತಿ ಅನ್ವಯ ಒಳಗೆ ಒಂದೇ ಒಂದು ಪ್ರಶ್ನೆ 4 ಅಂಕಕ್ಕೆ ಕೇಳ್ತಾರೆ, ಇದು ಮಿಸ್ ಆಗೋ ಚಾನ್ಸೇ ಇಲ್ಲ. ಇದಕ್ಕೆ ಕೆಲವೊಮ್ಮೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಅಂದರೆ ಇದಕ್ಕೆ ಅಥವಾ ಪ್ರಶ್ನೆಯಾಗಿ ತ್ರಿಭುಜಗಳ ಘಟಕದ ಮೇಲೆ ಕೇಳ್ಬೋದು. ಅದಕ್ಕೆ ಇದೇ ಈಸಿ ಇರ್ತದೆ ತ್ರಿಕೋನಮಿತಿ ಅನ್ನೋ ಇದ್ದು. ಒಂದು ಚಿತ್ರ ಅವರ ಕೊಟ್ಟಿರ್ತಾರೆ, ಚಿತ್ರ ಕೊಟ್ಟಿರ್ತಾರೆ, ಒಂದು ಕಂಬ ಒಂದು ಗೋಪುರ ಅಂತ ಕೊಡ್ಬೋದು. ಈ ಕಂಬದ ತುದಿ ಮೇಲೆ ನಿಂತ್ಕೊಂಡು ಗೋಪುರ ತುದಿ ನೋಡಿದ್ರೆ ಉಂಟಾಗ ಉನ್ನತ ಕೋನ ಕೊಟ್ಟಿರ್ತಾರೆ. ಕಂಬದ ತುದಿಯಿಂದ ಗೋಪುರದ ಪಾದ ನೋಡಿದಾಗ ಉಂಟಾಗ ಉನ್ನತ ಕೋನ ಕೊಟ್ಟಿರ್ತಾರೆ. ಒಂದು ಕಂಬದ ಅಳತೆ ಕೊಟ್ಟಿರ್ತಾರೆ, ಗೋಪುರದ ಎತ್ತರ ಕಂಡುಹಿಡಿಯಕ್ಕೆ ಕೇಳ್ತಾರೆ. ಅಲ್ಲಿ ಎರಡು ಲಂಬ ಕೋನ ತ್ರಿಭುಜ ಮಾಡ್ಕೊಳ್ಳೋದು, ಸಮೀಕರಣ ಬರ್ಕೊಂಡು ಎರಡು ಸಮೀಕರಣದಿಂದ ನೀವು ಈಸಿಯಾಗಿ ಆ ಬೆಲೆಯನ್ನು ಕಂಡುಹಿಡಿಬೋದು. ಭಾಳ ಸಿಂಪಲ್ ಇರ್ತದೆ ತ್ರಿಕೋನಮಿತಿ ಅನ್ನೋ ಇದು. ಸಂಖ್ಯಾಶಾಸ್ತ್ರ ಸರಾಸರಿ ಲೆಕ್ಕ ಒಂದು ಫಿಕ್ಸ್, ಅದಕ್ಕೆ ಅಥವಾ ಪ್ರಶ್ನೆಯಾಗಿ ಬಹುಲಕನ ಕೇಳ್ತಾ ಇದ್ದಾರೆ. ಮಧ್ಯಾಂಕ ಯಾಕೆ ಕೇಳ್ತಾ ಇಲ್ಲ ಅಂದ್ರೆ ನೀವು ಓಜಿ ಒಳಗೆ ಇಂಡೈರೆಕ್ಟ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯೋದ್ರಿಂದ ಆಲ್ಮೋಸ್ಟ್ ಮಧ್ಯಾಂಕ ಕೇಳ್ತಾ ಇಲ್ಲ. ಕೇಳಿದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ಇಂಡೈರೆಕ್ಟ್ಲಿ ಓಜಿಯೋದಲ್ಲಿ ಮಧ್ಯಾಂಕ ಬರೋದ್ರಿಂದ ಬಹುತೇಕ ಕೇಳಲಿಕ್ಕಿಲ್ಲ ಅಂತ ನಮ್ಮ ನಿರೀಕ್ಷೆ. ಬಹುಲಕ ಅಥವಾ ಸರಾಸರಿ ಎರಡು ಪ್ರಾಕ್ಟೀಸ್ ಮಾಡಿದ್ರೆ 3 ಅಂಕ ಗ್ಯಾರಂಟಿ. ಇನ್ನು ಓಜಿಯು ಕಡಿಮೆ ವಿಧಾನದ ಓಜಿಯು, ಅಧಿಕ ವಿಧಾನದ ಓಜಿಯು ಎರಡೂ ಕ್ವಶನ್ ಪೇಪರ್ ಒಳಗೆ ಕೂಡ ಅಧಿಕ ವಿಧಾನದ ಓಜಿವ ಕೇಳಿದ್ರಿಂದ ಬಹುತೇಕ ಅಧಿಕ ವಿಧಾನದ ಓಜಿವ ಕೇಳೋ ಸಾಧ್ಯತೆ ಉಂಟು. ಕಡಿಮೆ ವಿಧಾನ ಎರಡೂ ಪರ್ಫೆಕ್ಟ್, ಎರಡೂ ಈಸಿ ಇದಾವೆ. ಇನ್ನೊಂದು ಏನಂದ್ರೆ ಅಲ್ಲಿ ನೇರವಾಗಿ ಕೊಟ್ಟಿರ್ತಾರೆ, ಕೆಲವೊಮ್ಮೆ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ನೋಡಿ ಕ್ವಶನ್ ಪೇಪರ್ ಒಳಗೆಲ್ಲ ಡೈರೆಕ್ಟ್ ಸಂಚಿತ ಆವೃತ್ತಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೇರವಾಗಿ ಕೊಟ್ಟಾಗ ನೀವು ಎಕ್ಸ್ಟ್ರಾ ಮತ್ತು ಸಂಚಿತ ಆವೃತ್ತಿ ಅಂತೇಳಿ ಕಂಡುಹಿಡಿಯಕ್ಕೆ ಹೋಗ್ಬೇಡಿ, ಅದೊಂದು ಗಮನಿಸಬೇಕು. ನೆಕ್ಸ್ಟ್ ಸಂಭವನೀಯತೆ ಅಂತೂ ಒಂದು ಅಂಕದ ಒಂದು ಪ್ರಶ್ನೆ. ಇಲ್ಲಿ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಮಳೆ ಬೀಳೋ ಸಂಭವನೀಯತೆಯು 0.75 ಆದರೆ ಬೀಳದಿರೋ ಸಂಭವನೀಯತೆ ಎಷ್ಟು, ಈ ಥರದ್ದು ಕೇಳ್ಬೋದು. ಅಥವಾ ಆ P of P plus P of P bar ಸೂತ್ರ ಮೇಲೆ ಒಂದೇನೋ ಪ್ರೂವ್ ಮಾಡೋದು ಕೇಳ್ಬೋದು, ಆ ಥರ ಕೇಳ್ತಾರೆ. 2 ಅಂಕದ ಒಂದು ಪ್ರಶ್ನೆ ಅಂತೂ ಇತ್ತೀಚೆಗೆ ಸೇಮ್ ಕೇಳ್ತಾ ಇದ್ದಾರೆ. ಅದು 10ರಿಂದ 19ರವರೆಗಿನ ನಂಬರನ್ನು ಒಂದು ಕಾರ್ಡ್ನಲ್ಲಿ ಯಾವುದೂ ರಿಪೀಟ್ ಆಗಲಾರ್ದಂಗೆ ಬರೆದು ಒಂದು ಪೆಟ್ಟಿಗೆಯೊಳಗೆ ಹಾಕಿ ರ್ಯಾಂಡಮ್ ಆಗಿ ಒಂದು ನಂಬರ್ ತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆ ಆಗಿರೋ ಸಂಭವನೀಯತೆ ಎಷ್ಟು, ಈ ಥರ ಎಲ್ಲ ಪ್ರಶ್ನೆ ಕೇಳಿದ್ದಾರೆ. 10ರಿಂದ 19 ಬದಲಿ 9ರಿಂದ 18 ಹಿಂಗೆ ನಂಬರ್ ಅಷ್ಟು ಚೇಂಜ್ ಮಾಡಿ ಕೇಳೋ ಸಾಧ್ಯತೆ ಐತಿ. 2 ಅಂಕ ಭಾಳ ಸುಲಭ ಬರ್ತೈತಿ. ನೀವು ಫಲಿತಾಂಶಗಳನ್ನ ಬರೀಬೇಕು. ಅವಿಭಾಜ್ಯ ಸಂಖ್ಯೆ ಮೇಲೆ ಬರೋ ಘಟನೆ ಹೇಗಿಲ್ಲ ಅಂತ ಬರೋದು 10ರಿಂದ 19ರೊಳಗೆ ಅವಿಭಾಜ್ಯ ಸಂಖ್ಯೆ ಯಾವ್ಯಾವ ಬರ್ಕೊಂಡು ಅದು ಎನ್ ಆಫ್ ಎ ಎಷ್ಟು ಬರ್ತೈತಿ ನೋಡಿಕೊಂಡು probability of A is equal to N of A upon N of S ಹಚ್ಬಿಟ್ರೆ ಸುಲಭ 2 ಅಂಕ ಸಿಗ್ತಾವೆ. ಇನ್ನು ಭಾಳ ಇಂಪಾರ್ಟೆಂಟ್ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಘಟಕ. ಇಲ್ಲಿ ಒಂದು ಅಂಕದ 2 ಪ್ರಶ್ನೆ ಗ್ಯಾರಂಟಿ ಕೇಳ್ತಾರೆ. ಆಲ್ಮೋಸ್ಟ್ ಸೂತ್ರನ ಕೇಳ್ತಾರೆ. ನೇರವಾಗಿ ಒಂದು ಸೂತ್ರ ಇರ್ತೈತಿ, ಇನ್ನೊಂದು ಸೂತ್ರನ ಕೂಡ ನೇರವಾಗಿ ಕೇಳಿದ್ದಾರೆ. ಒಂದು ಚಿತ್ರ ಕೊಟ್ಟು ಆ ಚಿತ್ರದ ಹೆಸರು ಹೇಳಲಾರ್ದ ಈ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ ಸೂತ್ರ ಬರೀರಿ, ಘನಫಲ ಕಂಡುಹಿಡಿ ಸೂತ್ರ ಬರೀರಿ, ಶಂಕುನ ಭಿನ್ನಕ ಚಿತ್ರ ಕೊಟ್ಟು ಅಂದರೆ ಆ ಚಿತ್ರ ಗುರುತಿಸಿ ನೀವು ಅದ್ರದ್ದು ಸೂತ್ರ ಬರೀಬೇಕು. ಒಂದು ನೇರವಾಗಿ ಸೂತ್ರ ಕೇಳ್ತಾರೆ. ಹಾಗಾಗಿ ಸೂತ್ರ ಬೇಸ್ ಮೇಲೆ ಕೇಳ್ತಾರೆ. ಕೆಲವೊಮ್ಮೆ ತ್ರಿಜ್ಯ 7 ಸೆಂಟಿಮೀಟರ್ ಆದ್ರಾಗ ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾರೆ. ಹಿಂಗೆ ಎರಡು ಸುಲಭವಾಗಿ 2 ಅಂಕ ತೊಗೋಬೋದು ಸೂತ್ರ ಗೊತ್ತಿದ್ರೆ. 5 ಅಂಕದ ಒಂದು ಪ್ರಶ್ನೆ 38ನೇ ಪ್ರಶ್ನೆ ಕೊನೆಯದಾಗಿ ಕೊಟ್ಟಿರ್ತಾರೆ. ಅದು ಆಲ್ಮೋಸ್ಟ್ ಜೋಡಿಸಿದ ಘನಾಕೃತಿ ಮ್ಯಾಗ ಕೇಳ್ತಾರೆ. ಜೋಡಿಸಿದ ಘನಾಕೃತಿಗಳು ಮಿಸ್ ಆದ್ರೆ ಶಂಕುವಿನ ಭಿನ್ನಕದ ಮೇಲೆ ಇರ್ತೈತಿ. ಅದಕ್ಕೆ ಶಂಕುವಿನ ಭಿನ್ನಕ ಮತ್ತು ಜೋಡಿಸಿದ ಘನಾಕೃತಿ ಮೇಲೆ ಹೆಚ್ಚು ಸಮಸ್ಯೆಗಳನ್ನ ವರ್ಕ್ಡ್ ಎಕ್ಸಾಂಪಲ್ಸ್ ಬಿಡಿಸಿದ್ರೆ ಗ್ಯಾರಂಟಿ ನೀವು ಇಲ್ಲಿ ಕೂಡ 7ಕ್ಕೆ 7 ಅಂಕವನ್ನು ತೊಗೋಬೋದು. ಒಟ್ಟಾರೆಯಾಗಿ ಈ ವಿಶ್ಲೇಷಣೆಯ ಆಧಾರದ ಮೇಲೆ ನಾವು ಏನು ಕನ್ಕ್ಲೂಷನ್ ಬರ್ಬೋದು, ಹೈಯೆಸ್ಟ್ ಅಂಕ ಔಟ್ ಆಫ್ ಔಟ್ ಅಂಕ ತೊಗೋಬೇಕಾದ್ರೆ ನೀವು ಯಾವ ಅಧ್ಯಾಯಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು. 3 ಅಂಕದ ಪ್ರಶ್ನೆ 9 ಇರ್ತವು. ಆ 9 ಪ್ರಶ್ನೆಯನ್ನು ನೀವು ನಿಖರವಾಗಿ ಬಿಡಿಸೋದಕ್ಕೆ, ಕರೆಕ್ಟ್ ಉತ್ತರ ಬರೋ ಹಾಗೆ ಬಿಡಿಸೋದಕ್ಕೆ ಏನೆಲ್ಲ ತಯಾರಿ ಮಾಡ್ಬೇಕನ್ನೋದು ಈಗಾಗಲೇ ಹೇಳಿದ್ವಿ ನಾವು. ಇಂಟರ್ನಲ್ ಚಾಯ್ಸ್, ನಿಮಗೆ ವರ್ಗ ಸಮೀಕರಣಗಳ ಘಟಕವನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಯಾಕಂದ್ರೆ ಅಲ್ಲಿ ಅಪ್ಲೈಡ್ ಪ್ರಾಬ್ಲಮ್ ಐತಿ. ಈಜಿ ಇರೋ ಕ್ವಶನ್ಸ್ ಎಲ್ಲರೂ ಬಿಡಿಸ್ತಾರೆ, ಈಜಿ ಸ್ವಲ್ಪ ಕಾಂಪ್ಲೆಕ್ಸ್ ಇರುವಂಥ ಸಮಸ್ಯೆಯನ್ನು ಜಾಸ್ತಿ ಬಿಡಿಸ್ಬೇಕು. ನಿರ್ದೇಶಾಂಕ ರೇಖಾಗಣಿತ ಆಗಿರ್ಬೋದು, ವರ್ಗ ಸಮೀಕರಣ ಆಗಿರ್ಬೋದು, ಸಮಾಂತರ ಶ್ರೇಣಿ 4 ಅಂಕಕ್ಕೊಂದು ಅನ್ವಯಿಕ ಸಮಸ್ಯೆ ಇರ್ತೈತಿ. ಅಂಥ ಅಧ್ಯಾಯಗಳ ಮೇಲಿನ ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ನಿಮಗೆ ಹೆಚ್ಚಿಗೆ ನಾಲೆಜ್ ಬರ್ತೈತಿ. ಸಮಸ್ಯೆ ಜಾಸ್ತಿ ಬಿಡಿಸಿದಷ್ಟು ಜಾಸ್ತಿ ವಿಷಯ ಗೊತ್ತಾಕತಿ. ಆ ನಾಲೆಜ್ ನಿಮಗೆ ಎಂಥ ಡಿಫಿಕಲ್ಟ್ ಅಪ್ಲೈಡ್ ಪ್ರಾಬ್ಲಮ್ ಕೇಳಿದರೂ ಕೂಡ ಸುಲಭವಾಗಿ ಉತ್ತರಿಸೋಕೆ ಸಾಧ್ಯ ಆಗ್ತೈತಿ. ಅದಕ್ಕೆ ಈ ವಿಶ್ಲೇಷಣೆಯನ್ನು ಗಮನದಲ್ಲಿಟ್ಕೊಂಡು, ಇದು ಎರಡು ಕ್ವಶನ್ ಪೇಪರ್ನ ಇಟ್ಕೊಂಡು ನಾನೇ ನಿಖರವಾಗಿ ವಿಶ್ಲೇಷಣೆ ಮಾಡಿದ್ದೀನಿ. ಈ ನಿಖರವಾದಂಥ ವಿಶ್ಲೇಷಣೆಯನ್ನು ಗಮನದಲ್ಲಿಟ್ಕೊಂಡು ನೀವು ಮ್ಯಾಥಮೆಟಿಕ್ಸ್ ಒಳಗೆ ಔಟ್ ಆಫ್ ಔಟ್ ಮಾಡಬೇಕಾದ್ರೆ 4 ಅಂಕ ಯಾವ ಕಾರಣಕ್ಕೂ ಮಿಸ್ ಆಗಬಾರ್ದು. 4ಕ್ಕೆ 4 ಪ್ರಶ್ನೆನೂ ಕರೆಕ್ಟ್ ಆಗಬೇಕು. ಅಂದ್ರೆ ಯಾವ ಯಾವ ಅಧ್ಯಾಯ, ಸಮಾಂತರ ಶ್ರೇಣಿ, ತ್ರಿಕೋನಮಿತಿ ಅನ್ವಯಗಳು, ಇದು ಗ್ರಾಫ್ ಒಂದು, ನೆಕ್ಸ್ಟ್ ಪ್ರಮೇಯ ಒಂದು, ಇದು ಯಾವ ಕಾರಣಕ್ಕೂ ಮಿಸ್ ಆಗಬಾರ್ದು. ಇನ್ನು 3 ಅಂಕದ ಪ್ರಶ್ನೆ 9 ಇರ್ತಾವೆ. ನೀವು ಯಾವ ಏರಿಯಾದ ವೀಕ್ ಅದಿರಿ ನೋಡಿರಿ. ಈಗ 3 ಅಂಕದ ಪ್ರಶ್ನೆ ಒಂದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಘಟಕದ ಮೇಲೆ ಕೇಳ್ತಾರೆ. ಅದು ಗ್ಯಾರಂಟಿ ಕೇಳೋ ಪ್ರಶ್ನೆ ಆಗಿರೋದ್ರಿಂದ ನೀವು ಅದರೊಳಗೆ ವೀಕ್ ಇದ್ದರೆ ಅದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಅದ್ರ ಮೇಲೆ ಜಾಸ್ತಿ ವರ್ಕೌಟ್ ಮಾಡಿದ್ರೆ ನಿಮಗೆ ಅದರ ನಾಲೆಜ್ ಜಾಸ್ತಿ ಬರ್ತೈತಿ, ಆ ಪ್ರಶ್ನೆಗೆ ಸುಲಭವಾಗಿ ಉತ್ತರ ಕೊಡ್ತೀರಿ. ಅದಕ್ಕೆ ನೀವು ನೋಡು, 3 ಅಂಕದ 9 ಪ್ರಶ್ನೆ ಆಲ್ಮೋಸ್ಟ್ 2 ಅಂಕದ ಎಲ್ಲರೂ ಕರೆಕ್ಟ್ ಬರ್ತಾರೆ. 2 ಅಂಕದ ಪ್ರಶ್ನೆ 8ಕ್ಕೆ 8 ಕರೆಕ್ಟ್ ಬರ್ತೀರಿ. 1 ಅಂಕದ ಪ್ರಶ್ನೆ ಒಂದು 2-3 ಅಪ್ಲೈ ಮಾಡಿರ್ತಾರೆ ಅಷ್ಟೇ. ಬಿಟ್ಟರೆ ನಿಮ್ಮನ್ನ ಸ್ಕೋರ್ ಮಾಡೋ ಯಾವಂದ್ರೆ 3 ಅಂಕ ಮತ್ತು 4 ಅಂಕದ ಪ್ರಶ್ನೆ. ಅದಕ್ಕೆ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಚೆನ್ನಾಗಿ ಪ್ಲ್ಯಾನ್ ಮಾಡಿರಿ. Plan your work and work your plan. ಚೆನ್ನಾಗಿ ಪ್ಲ್ಯಾನ್ ಮಾಡಿ, ಯಾವ್ದು ಪರ್ಫೆಕ್ಟ್ ಅದಿರಿ ಅದನ್ನು ಬಿಟ್ಬಿಡ್ರಿ, ಯಾವ್ದು ಪರ್ಫೆಕ್ಟ್ ಇಲ್ಲ ತ್ರಿಕೋನಮಿತಿ ಅನ್ವಯಗಳು ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸ್ಬೇಕು. 4 ಅಂಕದ ಜಾಸ್ತಿ ಸಮಸ್ಯೆ ಬಿಡಿಸಿದಷ್ಟು ಒಂದು ಸಮಸ್ಯೆ ಬಿಡಿಸಿದಂಥ ನಾಲೆಜ್ ಇನ್ನೊಂದು ಸಮಸ್ಯೆ ಬಿಡಿಸೋಕೆ ಹೆಲ್ಪ್ ಆಗುತ್ತೆ. ಎಲ್ಲ ಅಂಶ ಗಮನದಲ್ಲಿಟ್ಕೊಂಡು ನೀವು ಒಂದೊಳ್ಳೆ ಪ್ಲ್ಯಾನ್ ಮಾಡಿಕೊಂಡು ಆ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಿರಿ. ಒಟ್ಟಾರೆಯಾಗಿ ನೀವು ಅತಿ ಹೆಚ್ಚು ಜನರು ಔಟ್ ಆಫ್ ಔಟ್ ಮ್ಯಾಥಮೆಟಿಕ್ಸ್ ಒಳಗೆ ತೊಗೊಂಡ್ರೆ ನಾವು ಕೂಡ ವಿಡಿಯೋ ಮಾಡೋ ಸಾರ್ಥಕ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.